ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಫ್ರೂಟ್ಸು ಹಣ್ಣುಗಳು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಅಂತ ಚಿಕ್ಕಂದಿನಿಂದಲೂ ಕೇಳ್ತಾನೆ ಬಂದಿದ್ದೀವಿ. ಇದು ಸತ್ಯಾನೂ ಕೂಡ ಹೌದು. ಆದ್ರೆ ಈಗ ಒಂದು ನಾನು ಶಾಕಿಂಗ್ ವಿಚಾರ ಹೇಳ, ಪ್ರತಿ ಫ್ರೂಟ್ಸ್ ಸೀನಿಯರ್ಗಳಿಗೆ ಒಳ್ಳೇದಲ್ಲ. ಯಾಕೆ ಅಂದ್ರೆ ಕೆಲವೊಂದು ಫ್ರೂಟ್ಸ್ ಸೀನಿಯರ್ಸ್ಗೆ ಸಿಕ್ಕಾಪಟ್ಟೆ ಡೇಂಜರ್ಸು. ಕೆಲವೊಂದು ಹಣ್ಣುಗಳು ನಿಮ್ಮ ಹೆಲ್ತ್ ಅನ್ನ ಡ್ಯಾಮೇಜ್ ಮಾಡಿಬಿಡ್ತವೆ. ಹಾಗಾದ್ರೆ ಯಾವ ಫ್ರೂಟ್ಸ್ ಸೀನಿಯರ್ ಸಿಟಿಸನ್ಸ್ಗೆ ಒಳ್ಳೇದಲ್ಲ, ನಿಜಕ್ಕೂ ಅಪಾಯ ಇದೆಯಾ ಅವರಿಗೆ ಇದರಿಂದ? ನೋಡೋಣ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಸೀನಿಯರ್ಸ್ ಅಂದ್ರೆ ಅರವತ್ತು ವರ್ಷ ಆದವರು. ನಿಮ್ಗೆ ಅರವತ್ತು ವರ್ಷ ಆಗಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಈ ಏಜ್ನವರು ಇದ್ದಾರೆ ಅಂತ ಅಂದ್ರೆ ಅವರ ಡಯಟ್ ಕಡೆ ದಯವಿಟ್ಟು ಗಮನ ಕೊಡಿ. ಹಾಗಾದ್ರೆ ತಜ್ಞರ ಪ್ರಕಾರ ಸೀನಿಯರ್ಸ್ಗೆ ಯಾವ ಫ್ರೂಟ್ಸ್ ಡೇಂಜರು, ಯಾಕೆ ಡೇಂಜರು ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಂಬರ್ ಒನ್, MANGO ಅಂದ್ರೆ ಮಾವಿನ ಹಣ್ಣು. ಮಾವಿನ ಹಣ್ಣನ್ನ ಹಣ್ಣುಗಳ ರಾಜ ಅಂತಾನೆ ಕರೀತಾರೆ. ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಆದ್ರೆ ಸೀನಿಯರ್ ಸಿಟಿಸನ್ಗೆ ಇದು ಒಳ್ಳೇದಲ್ಲ. ಯಾಕೆ ಅಂದ್ರೆ ಇದರಲ್ಲಿ ಶುಗರ್ ಕಂಟೆಂಟ್ ತುಂಬಾ ಹೈ ಇರುತ್ತೆ. ಇದರಿಂದ ನಿಮ್ಮ ರಕ್ತದಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗುವಂತಹ ಅಪಾಯ ಇರುತ್ತೆ. ಇದರ ಜೊತೆಗೆ ಆಸಿಡಿಟಿ ಜಾಸ್ತಿ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ಮಾವಿನ ಹಣ್ಣನ್ನ ಸೀನಿಯರ್ಸ್ ವೀಕೆಂಡ್ ಟ್ರೀಟ್ ತರ ತಿಂದ್ರೆ ಒಳ್ಳೇದು, ಅತಿಯಾಗಿ ಬೇಡ, ಹೆಚ್ಚಿನ ಕ್ವಾಂಟಿಟಿಯಲ್ಲಿ ಬೇಡವೇ ಬೇಡ. ಇನ್ನು MANGO ನಿಮ್ಮ ಫೇವ್ರೇಟ್ ಅಂದ್ರೆ ಕೆಲವೊಂದು ನಿಯಮಗಳನ್ನ ನೀವು ಫಾಲೋ ಮಾಡಲೇಬೇಕು. ಸ್ವಲ್ಪ ಪ್ರಮಾಣದಲ್ಲಿ ತಿನ್ನಿ, ಆದ್ರೆ ಯಾವತ್ತೂ ಕೂಡ ಖಾಲಿ ಹೊಟ್ಟೆಯಲ್ಲಿ ತಿನ್ಬೇಡಿ. ಒಂದೇ ಸಾರಿ ಅಂದ್ರೆ ಎಷ್ಟು ಬೇಕೋ ಅಷ್ಟು ತಿನ್ನೋದಕ್ಕೆ ಹೋಗಬೇಡಿ, ಲಿಮಿಟೇಷನ್ ಇರಲಿ. ರಾತ್ರಿ ಯಾವುದೇ ಕಾರಣಕ್ಕೂ ಮಾವಿನ ಹಣ್ಣನ್ನ ತಿನ್ಬೇಡಿ. ಇನ್ ಕೇಸ್ ನಿಮ್ಗೇನಾದ್ರೂ ಸಕ್ಕರೆ ಕಾಯಿಲೆ ಇದ್ರೆ ಆದಷ್ಟು ತಿನ್ನೋದನ್ನೇ ಅವಾಯ್ಡ್ ಮಾಡಿ, ಇದು ಬೆಸ್ಟು. ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ ಈ ಬಗ್ಗೆ. ನಂಬರ್ ಟೂ ನಲ್ಲಿ ಬರುತ್ತೆ ಚೀಕು ಅಂದ್ರೆ SAPOTA. SAPOTA ಒಂದ್ ರೀತಿಯಲ್ಲಿ ನ್ಯಾಚುರಲ್ ಕ್ಯಾಂಡಿ ಇರುತ್ತಲ್ಲ ಹಾಗೆ. ಇದರಲ್ಲಿ ಸಿಕ್ಕಾಪಟ್ಟೆ ನ್ಯಾಚುರಲ್ ಶುಗರ್ ಕಂಟೆಂಟ್ ಇರುತ್ತೆ. ಅದರಲ್ಲೂ ಡಯಾಬಿಟಿಸ್ ಮತ್ತೆ ವೆಯ್ಟ್ ಗೇನ್ಗೆ ಇದು ತುಂಬಾನೇ ಡೇಂಜರಸ್. ಹೀಗಾಗಿ ಸೀನಿಯರ್ಸ್ ಆದಷ್ಟು, ಸೀನಿಯರ್ ಸಿಟಿಸನ್ ವಯಸ್ಸಾದವರು ಆದಷ್ಟು ಈ ಸಪೋಟವನ್ನ ಅವಾಯ್ಡ್ ಮಾಡಿ. ಅಪರೂಪಕ್ಕೆ ಒಂದ್ಸಾರಿ ಕಡಿಮೆ ಪ್ರಮಾಣದಲ್ಲಿ ತಿಂದ್ರೋಕೆ, ಜಾಸ್ತಿ ಬೇಡ. Number three, LEACHY. ವೀಕ್ಷಕರೇ, ಈ ಲೀಚಿಯನ್ನ ಅಪರೂಪಕ್ಕೆ ತಿಂದ್ರೆ ಓಕೆ, ನಿಮ್ಗೆ ನ್ಯೂಟ್ರಿಷನ್ ಕೂಡ ಸಿಗುತ್ತೆ, ಆದ್ರೆ ಡೈಲಿ ಬೇಡ. ಅದರಲ್ಲೂ ನೀವೇನಾದ್ರೂ ಶುಗರ್ ಪೇಷಂಟ್ಸ್ ಆಗಿದ್ರೆ ಸಾಧ್ಯವಾದಷ್ಟು ಇದನ್ನ ಅವಾಯ್ಡ್ ಮಾಡಿ. ಅದೇ ರೀತಿ ಇದನ್ನ ತಿನ್ನೋ ಒಳ್ಳೆ ಸಮಯ ಅಂತ ಅಂದ್ರೆ ಮಿಡ್ ಮಾರ್ನಿಂಗ್ ಇಲ್ಲ ಮಿಡ್ ಆಫ್ಟರ್ನೂನ್, ಅಂದ್ರೆ ಹೊಟ್ಟೆ ಸ್ವಲ್ಪ ಖಾಲಿ ಇದ್ದಾಗ ಒಳ್ಳೆಯದು. ಆಗ್ಲೇ ಹೇಳ್ದೆ, ಸೀನಿಯರ್ಸ್ ಲೀಚಿಯನ್ನ ತಿನ್ನಿ, ಆದ್ರೆ ಅಪರೂಪಕ್ಕೆ, ಅದು ಕಡಿಮೆ ಕ್ವಾಂಟಿಟಿಯಲ್ಲಿ. ನಂಬರ್ ಫೋರ್, ಕಲ್ಲಂಗಡಿ. ಅಂದಹಾಗೆ ವೀಕ್ಷಕರೇ, ಈ ಕಲ್ಲಂಗಡಿ ಹಣ್ಣನ್ನ ಬೇಸಿಗೆಯ ಫೇವ್ರೆಟ್ ಫ್ರೂಟ್ ಅಂತಾನೆ ಕರೀತಾರೆ. ಆದ್ರೆ ಸೀನಿಯರ್ ಸಿಟಿಸನ್ ಇದರಿಂದ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಯಾಕೆ ಅಂದರೆ ಇದರಲ್ಲಿ glycemic index ತುಂಬ ಜಾಸ್ತಿ ಇರುತ್ತೆ. ಇದರಿಂದ ಶುಗರ್ ಲೆವೆಲ್ ವೇಗವಾಗಿ ಜಾಸ್ತಿ ಆಗುವಂತಹ ಚಾನ್ಸಸ್ ಇರುತ್ತೆ. ಹೀಗಾಗಿ ಆದಷ್ಟು ಇದನ್ನು ಕಡಿಮೆ ತಿನ್ನಿ, ರಿಸ್ಕ್ ಯಾಕಲ್ವಾ, ಅಪರೂಪಕ್ಕೆ ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ತಿನ್ನಿ. ಆದರೆ ನಿಮ್ಗೇನಾದರೂ ಶುಗರ್ ಇದ್ದರೆ ಇದನ್ನ ಮುಟ್ಟೋದಕ್ಕೂ ಕೂಡ ಹೋಗಬೇಡಿ. ಕೊನೆಯದು ಅಂದರೆ ಐದನೇದು ಹಲಸಿನ ಹಣ್ಣು. ವೀಕ್ಷಕರೇ, ಇದು ತುಂಬ ಟೇಸ್ಟಿ ಆಗಿರುತ್ತೆ, ಆದರೆ ಸೀನಿಯರ್ಸ್ಗೆ ಡೈಜೆಷನ್ ಆಗೋದು ಕಷ್ಟ. ಇದರಿಂದ ಗ್ಯಾಸ್, ಬೇರೆ ಬೇರೆ ಸಮಸ್ಯೆ ಆಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಹಲಸಿನ ಹಣ್ಣಿನಿಂದ ಸ್ವಲ್ಪ ದೂರಾನೇ ಇರಿ. ಅಪರೂಪಕ್ಕೆ ಒಂದು ಅಥವಾ ಎರಡು ಸೋಳೆ ಓಕೆ, ಆದರೆ ಅತಿಯಾಗಿ ಬೇಡ. ವೀಕ್ಷಕರೇ, ಒಂದು ನೆನಪಿರ್ಲಿ, ಸೀನಿಯರ್ ಸಿಟಿಸನ್ ಅಂದರೆ ವಯಸ್ಸಾದವರಿಗೆ ಈ ಡಯಟ್ ಅನ್ನೋದು ಒಂದು ಇನ್ವೆಸ್ಟ್ಮೆಂಟ್ ಥರ. ನೀವು ಹೆಲ್ದಿ ಆಗಿರಬೇಕು ಅಂತಂದರೆ ಕೆಲವೊಂದು ಡಯಟನ್ನು ಫಾಲೋ ಮಾಡಲೇಬೇಕು. ಯಾವುದು ನಿಮಗೆ ಡೈಜೆಷನ್ ಆಗಲ್ಲ, ಯಾವುದು ತಿಂದರೆ ಒಳ್ಳೇದಲ್ಲ ಅನ್ನೋದ್ರ ಕಡೆ ಗಮನ ಕೊಡಿ. ಅದಕ್ಕೆ ಹೇಳಿದ್ದು ಡಯಟ್ ಅನ್ನೋದು ಒಂದು ಇನ್ವೆಸ್ಟ್ಮೆಂಟ್ ಥರ. ಸರಿಯಾದ ಹಣ್ಣುಗಳನ್ನು, ಸರಿಯಾದ ತಿನಿಸುಗಳನ್ನು ಆಯ್ಕೆ ಮಾಡಿ ಆರೋಗ್ಯವಾಗಿರಿ. ಇದರಿಂದ ಶುಗರನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಬಹುದು. ಇದರ ಜೊತೆಗೆ ನಿಮ್ಮ ಹಾರ್ಟನ್ನು ಕೂಡ ಹೆಲ್ದಿಯಾಗಿ ಇಟ್ಕೊಳ್ಬಹುದು. ಫ್ರೂಟನ್ನು ಎಂಜಾಯ್ ಮಾಡಿ, ಇದರ ಜೊತೆಗೆ ನಿಮ್ಮ ಹೆಲ್ತ್ ಕಡೆಗೂ ಕೂಡ ಗಮನ ಕೊಡಿ. ಇದಕ್ಕಾಗಿ ಸರಿಯಾದ ಹಣ್ಣುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ನೋಡಿ ವೀಕ್ಷಕರೇ, ಸೀನಿಯರ್ ಸಿಟಿಸನ್ಗೆ ವರ್ಸ್ಟ್ ಫ್ರೂಟ್ ಯಾವುದು ಅನ್ನೋದನ್ನ ನಾನು ತಿಳಿಸ್ಕೊಟ್ಟೆ. ಆದ್ರೆ ಒಂದ್ ನೆನಪಿರ್ಲಿ, ವರ್ಸ್ಟ್ ಫ್ರೂಟ್ ಅಂತ ಅಂದ್ರೆ ಈ ಹಣ್ಣುಗಳು ಕೆಟ್ಟದ್ದು, ಅನ್ಹೆಲ್ದಿ, ಒಳ್ಳೇದಲ್ಲ, ತಿನ್ಲೇಬಾರ್ದು, ಇದು ಪಾಯ್ಸನ್, ವಿಷಕಾರಿ ಅಂತ ಹೇಳ್ತಿಲ್ಲ. ಆದ್ರೆ ಸೀನಿಯರ್ಸ್ ಅಂದ್ರೆ ವಯಸ್ಸಾದವರು ಇದರಿಂದ ಸ್ವಲ್ಪ ಹುಷಾರಾಗಿರಿ. ಶುಗರ್ ಇರೋರಿಗೆ ಒಳ್ಳೇದಲ್ಲ, ಡೈಜೆಷನ್ ಪ್ರಾಬ್ಲಮ್ ಆಗ್ಬಹುದು. ಅರವತ್ತು ವರ್ಷ ಮೇಲ್ಪಟ್ಟವರು ಅವಾಯ್ಡ್ ಮಾಡಿ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಸೀನಿಯರ್ ಸಿಟಿಸನ್ ಯಾವ ಹಣ್ಣುಗಳನ್ನ ಅವಾಯ್ಡ್ ಮಾಡಬೇಕು ಅನ್ನೋದನ್ನ. ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.